ಎತ್ತಿನ ಗಾಡಿ ಹರಿದು ವ್ಯಕ್ತಿ ಸಾವು. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಅಂತರಘಟ್ಟ ಶ್ರೀ ದುರ್ಗಾಂಬಾ ಜಾತ್ರೆಗೆ ಎತ್ತಿನ ಗಾಡಿಗಳ ಮೂಲಕ ಭಕ್ತಾದಿಗಳು ಸಾಮಾನ್ಯವಾಗಿದ್ದು, ಈ ಜಾತ್ರೆಗೆ ಎತ್ತಿನ ಗಾಡಿಯ ಮೂಲಕ ಭಕ್ತಾದಿಗಳು ಬರುವುದು ವಿಶೇಷ. ಜಾತ್ರೆಯು ಪ್ರಾರಂಭವಾಗುವ ತಿಂಗಳ ಮುಂಚೆ ಭಕ್ತಾದಿಗಳು ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ಹೊಸ ಎತ್ತುಗಳನ್ನು ಕೊಂಡುಕೊಂಡು ಎತ್ತಿನ ಗಾಡಿಯನ್ನು ಸಿಂಗರಿಸಿ ಜಾತ್ರೆಗೆ ಇತರೆ ಎತ್ತಿನ ಗಾಡಿಗಳೊಂದಿಗೆ ನಮ್ಮದು ತಮ್ಮದೆಂದು ಹೋಗುವರು. ಹೀಗೆ ಅಂಜಪುರ ತಾಲೂಕು ಗಡ್ಡಿಹಳ್ಳಿ ಗ್ರಾಮದಲ್ಲೂ ಜಾತ್ರೆಗೆ ಪ್ರತಿ ವರ್ಷ ಎತ್ತಿನ ಗಾಡಿ ಹೊಡೆಯುವುದು ಸಾಮಾನ್ಯವಾಗಿದ್ದು, ಜಾತ್ರೆಗೆ ಹೊಡೆಯುವ ಮುನ್ನ ಗ್ರಾಮದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಎಲ್ಲ ಎತ್ತಿನ ಗಾಡಿಗಳು ಹೋಗಿ ಪೂಜೆ ಮಾಡಿಸಿಕೊಂಡು ಅಲ್ಲಿಂದ ಬರುವಾಗ ಗಡ್ಡಿಹಳ್ಳಿ ಗ್ರಾಮದಲ್ಲಿಯೇ ಅದೇ ಗ್ರಾಮದ ರವಿ ಎನ್ನುವವರು ಗಾಡಿಯ ಜೊತೆ ಓಡಿ ಬರುವಾಗ ಪಕ್ಕದಲ್ಲಿನ ಇನ್ನೊಂದು ಎತ್ತಿನ ಗಾಡಿಯ ನೊಗ ತಗ್ಗಿ ಕೆಳಗೆ ಬಿದ್ದಿದ್ದು, ಆ ಗಾಡಿಯು ಅವನ ಮೇಲೆ ಹರಿದು ಸಾವನ್ನಪ್ಪಿದ್ದು, ಮೃತನಿಗೆ ಒಂದು ಹೆಣ್ಣು ಮಗು, ಒಂದು ಗಂಡು ಮಗುವಿದೆ ಎಂದು ತಿಳಿದು ಬಂದಿರುತ್ತದೆ. ಭಕ್ತರು ಮೋಜು ಮಸ್ತಿ ಮಾಡಿಕೊಂಡು ಜಾತ್ರೆಗೆ ಬನ್ನಿ ಎಂದು ದೇವರು ಹೇಳಿರುವುದಿಲ್ಲ ಹಾಗೂ ಪ್ರತಿ ವರ್ಷವೂ ಇಂತಹ ಹಲವಾರು ಅವಘಡಗಳಾಗುತ್ತಿದ್ದರೂ ಜನರು ಎಚ್ಚೆತ್ತಿಕೊಳ್ಳದಿರುವುದು ವಿಪರ್ಯಾಸವೇ ಸರಿ. ಭಕ್ತಿಯೊಂದಿಗೆ ನಿಧಾನವಾಗಿ ಬಂದರೆ ಇಂತಹ ದುರ್ಘಟನೆಗಳು ಆಗುವುದಿಲ್ಲ. ಏನಾದರೂ ಭಕ್ತರು ಎಚ್ಚೆತ್ತುಕೊಳ್ಳಬೇಕೆಂದು ನಮ್ಮ ವಾಹಿನಿಯ ಆಶಯ. ವರದಿಗಾರರು Pradeep H, N K S T V four, Tarikere.